ಗೆಳೆಯರೆ ನಮಸ್ಕಾರ. ಬ್ರಿಟಿಷರು ಗುಂಡಿನ ಮಳೆ ಸುರಿಸಿದ್ರು ಬೆಚ್ಚದೆ ಬೆವರದೆ ನಿಂತಿದ್ರು ಈ ಕ್ರಾಂತಿಕಾರಿ. ಬೆನ್ನು ತೊರೆದು ಎದೆಯುಬ್ಬಿಸಿದ ಆ ಸ್ವಾತಂತ್ರ್ಯ ಸೇನಾನಿಯೇ ನಮ್ಮ ಮೈಲಾರ ಮಹದೇವಪ್ಪ. ಗೆಳೆಯರೆ, ಹಾವೇರಿ ಅಂದ ಕೂಡಲೇ ನಮಗೆ ನೆನಪಿಗೆ ಬರೋದೇ ಮೈಲಾರ ಮಹದೇವಪ್ಪನಂಥ ಸ್ವಾತಂತ್ರ್ಯ ಹೋರಾಟಗಾರರ ದಿಟ್ಟ ಸ್ಥಳ. ಹೌದು, ಭಾರತ ದೇಶ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವ ಮುಗಿಸಿ ಇನ್ನೊಂದು ವರ್ಷಕ್ಕೆ ಹೆಜ್ಜೆಯನ್ನು ಇಡ್ತಾ ಇದೆ. ಈ ಸಂಭ್ರಮಕ್ಕೆ ಕಾರಣರಾದವರು ಲೆಕ್ಕವಿಲ್ಲದಷ್ಟು ಸ್ವಾತಂತ್ರ್ಯ ಭಕ್ತರು. ಇಂಥ ವೀರಪುತ್ರರ ಪೈಕಿ ಜಿಲ್ಲೆಯ ಹಾವೇರಿ ಜಿಲ್ಲೆಯ ಮೈಲಾರ ಮಹದೇವಪ್ಪ ಕೂಡ ಒಬ್ಬರು. ಉಪ್ಪಿನ ಸತ್ಯಾಗ್ರಹದಲ್ಲಿ ರಾಜ್ಯವನ್ನು ಪ್ರತಿನಿಧಿಸಿದ ಏಕೈಕ ವ್ಯಕ್ತಿ ನಮ್ಮ ಮೈಲಾರ ಮಹದೇವಪ್ಪನವರು. ಬ್ರಿಟಿಷರಿಗೆ ಸಿಂಹ ಸ್ವಪ್ನವಾಗಿದ್ದವರು ಮೈಲಾರ ಮಹದೇವಪ್ಪ ಅವರ ಹೋರಾಟ ಜಿಲ್ಲೆಯ ಸ್ವಾತಂತ್ರ್ಯ ಹೋರಾಟದ ಕಿಚ್ಚು ಹಚ್ಚಿದವರು ಮೈಲಾರ ಮಹದೇವಪ್ಪ. ಇವರಿಂದ ಸ್ಫೂರ್ತಿ ಪಡೆದು ಸಾವಿರಾರು ಸ್ವಾತಂತ್ರ್ಯ ಹೋರಾಟಗಾರರು ಕೂಡ ಹಾವೇರಿ ಜಿಲ್ಲೆಯಲ್ಲಿ ಹುಟ್ಕೊಂಡಿರ್ತಾರೆ. ಇಂಥ ಮಹಾನ್ ಚೇತನ ಸಾವಿರದ ಒಂಬೈನೂರ ನಲವತ್ತ್ಮೂರು ಏಪ್ರಿಲ್ ಒಂದರಂದು ನಡೆದ ಬ್ರಿಟಿಷರ ಗುಂಡಿಗೆ ದಾಳಿಗೆ ಎದೆಯೊಡ್ಡಿ ಹುತಾತ್ಮರಾದರು. ಗೆಳೆಯರೆ, ಬ್ಯಾಡಗಿ ತಾಲೂಕು ಮೋಟೆಬೆನ್ನೂರು ಗ್ರಾಮದಲ್ಲಿ ಮೈಲಾರ ಮಹದೇವಪ್ಪ ಸಾವಿರದ ಒಂಬೈನೂರ ಹನ್ನೊಂದು ಜೂನ್ ಎಂಟರಂದು ಜನಿಸುತ್ತಾರೆ. ಮಹಾತ್ಮ ಗಾಂಧೀಜಿ ನೇತೃತ್ವದ ದಂಡಿ ಉಪ್ಪಿನ ಸತ್ಯಾಗ್ರಹಕ್ಕೆ ರಾಜ್ಯದಿಂದ ಆಯ್ಕೆಯಾಗಿದ್ದ ಏಕೈಕ ವ್ಯಕ್ತಿಯೇ ಮಹದೇವಪ್ಪ. ವಿವಿಧ ಅಸಹಕಾರ ಚಳವಳಿಯಲ್ಲಿ ಭಾಗಿ ಮಹದೇವಪ್ಪ ಹುಟ್ಟೂರಿಗೆ ಬಂದ ನಂತರ ಬ್ರಿಟಿಷರಿಗೆ ಸಿಂಹ ಸ್ವಪ್ನದಂತೆ ಕಾಡ್ತಾರೆ. ಅಂದಿನ ಸರ್ಕಾರಗಳ ಟಪಾಲ್ ಕಳ್ಳತನ ಸೇರಿದಂತೆ ವಿವಿಧ ಅಸಹಕಾರ ಚಳವಳಿಯಲ್ಲಿ ಕೂಡ ಇವರು ಪಾಲ್ಗೊಂಡಿದ್ದರು. ಸಾವಿರದ ಒಂಬೈನೂರ ನಲವತ್ತ್ಮೂರು ಏಪ್ರಿಲ್ ಒಂದರಂದು ಹೊಸರಿತ್ತಿ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ತೆರಿಗೆ ಹಣಕ್ಕೆ ಮುತ್ತಿಗೆ ಹಾಕಿದಾಗ ಬ್ರಿಟಿಷರ ಗುಂಡೇಟಿಗೆ ಇವರು ವೀರ ಮರಣವನ್ನು ಒಪ್ಪುತ್ತಾರೆ. ಇವರ ಜೊತೆ ತಿರುಕಪ್ಪ ಮಡಿವಾಳರ ವೀರಯ್ಯ ಹಿರೇಮಠ್ ಅವರು ಹುತಾತ್ಮರಾದರು. ಉಪ್ಪಿನ ದಂಡಿ ಸತ್ಯಾಗ್ರಹದಲ್ಲಿ ಗಾಂಧೀಜಿ ಜೊತೆ ಹೆಜ್ಜೆ ಹಾಕಿದ ಗಾಂಧೀಜಿಯವರ ಉಪ್ಪಿನ ದಂಡಿ ಸತ್ಯಾಗ್ರಹದಲ್ಲಿ ಪಾಲ್ಗೊಂಡು ನಿರಂತರ ಇನ್ನೂರ ಹನ್ನೆರಡು ಮೈಲು ರಾಷ್ಟ್ರಪಿತನ ಜೊತೆ ಹೆಜ್ಜೆ ಹಾಕಿದ್ದ ಏಕೈಕ ಕನ್ನಡಿಗ ಮೈಲಾರ ಮಹದೇವಪ್ಪ ಅನ್ನೋದೇ ಕನ್ನಡಿಗರೊಂದು ಹೆಮ್ಮೆಯ ವಿಷಯ ಸ್ನೇಹಿತರೆ. ಗೆಳೆಯರೆ, ಮಹಾತ್ಮ ಗಾಂಧೀಜಿ ಹೋರಾಟವನ್ನು ಅನುಸರಿಸಿದ್ದ ಮೈಲಾರ ಮಹದೇವಪ್ಪನವರು ಸುಭಾಷ್ ಚಂದ್ರ ಬೋಸರಂತೆ ಕ್ರಾಂತಿಕಾರಿಯೂ ಹೌದು. ಅಸಹಕಾರ ಚಳವಳಿಯ ಭಾಗವಾಗಿ ರೈಲ್ವೆ ರೋಕೋ, ಟಪಾಲ್ ಕಳ್ಳತನ ಮತ್ತು ತೆರಿಗೆ ಹಣ ಕೊಳ್ಳೆ ಹೊಡೆದರು. ಆ ಮೂಲಕ ಸ್ವಾತಂತ್ರ್ಯದ ಕಿಡಿಯನ್ನು ಎಲ್ಲೆಡೆ ಹೊತ್ತಿಸಿದರು. ಇವರ ದಾರಿಯಲ್ಲಿ ನೂರಾರು ಮಂದಿ ಸ್ವಾತಂತ್ರ್ಯ ಹೋರಾಟಗಾರರು ಧುಮುಕಿದ್ರು.
ಸ್ನೇಹಿತರೆ, ತಂದೆಗೆ ಚಳವಳಿಯಲ್ಲಿ ಸೇರೋದು ಇಷ್ಟವಿರಲಿಲ್ಲ. ಆದರೆ ತಾಯಿ ಮಾತ್ರ ಖಾದಿ ಪ್ರೇಮಿ. ಮಹಾದೇವ್ ಅವರಿಗೆ ರಕ್ತಗತವಾಗಿ ಬಂದಿತ್ತು. ಮಹಾದೇವ್ ಮೇಲೆ ಅವರಿಗೆ ಇನ್ನಿಲ್ಲದ ಭಕ್ತಿ ಇದ್ದ ಕಾರಣವೇ ದಂಡಿ ಸತ್ಯಾಗ್ರಹಕ್ಕೆ ಸಬರಮತಿಗೆ ತೆರಳಲು ಅವರಿಗೆ ಪ್ರೇರಣೆಯಾಯಿತು. ತವರಿಗೆ ಒಂದರಂದು ಬ್ರಿಟಿಷರು ವಿರುದ್ಧ ಸಿಡಿಲ ಮರಿಯಂತೆ ಗರ್ಜಿಸತೊಡಗಿದ ಇವರಿಂದಾಗಿಯೇ ಆ ಭಾಗದಲ್ಲಿ, ಅಂದರೆ ಹಾವೇರಿ ಜಿಲ್ಲೆಯ ಭಾಗದಲ್ಲಿ ಸ್ವಾತಂತ್ರ್ಯದ ಹೋರಾಟದ ಜ್ಯೋತಿಯನ್ನು ಹತ್ತಿಸಿದ ಸ ಕೀರ್ತಿ ಮೈಲಾರ ಮಹಾದೇವಪ್ಪನವರಿಗೆ ಸಲ್ಲುತ್ತದೆ. ಗೆಳೆಯರೆ, ವಿಶೇಷವಾಗಿ ನೋಡೋದೇನಪ್ಪ ಅಂದರೆ ಮಹಾದೇವಪ್ಪನವರ ಧರ್ಮಪತ್ನಿ ಕೂಡ ಸಿದ್ದಮ್ಮ ಕೂಡ ಕಸ್ತೂರಿಬಾ ಅವರೊಂದಿಗೆ ಜೈಲಿಗೆ ಹೋಗಿದ್ರು. ಅಷ್ಟರ ಮಟ್ಟಿಗೆ ಈ ದಂಪತಿ ಆಜಾದಿ ಚಳವಳಿಗೆ ತಮ್ಮನ್ನು ಅರ್ಪ.